Hi friends, good morning. Ammu Milku lifestyle ವ್ಲಾಗ್ಸ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನೋಡ್ರಿ, ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣ್ರಿ.
ಎದ್ದು ಬಂದಳ್ರಿ ಆಕಿ ಅಮ್ಮು. ಮಾತಾಡಕೂತ್ರ ಸಾಕ್ರಿ, ಎದ್ದು ಬರ್ತಾಳ್ರಿ ಆಕಿ. ನೋಡ್ರಿ ಕಣ್ ತಿಕ್ಕೊಂತ. ಗಣಪತಿ ಗಣಪತಿ ತರಕೊಂದು ಹೋಗ್ಬೇಕ್ರ ಅವರು. ಈಗ ಜಳಕ ಮಾಡಿಸ್ತೀನಿ ಇವ್ರನ್ನ. ಒಬ್ಬೊಬ್ರು ಎದ್ರೆ ನಮ್ಮದು ಒಂದಿಟ್ಟು ಕೆಲಸ ಆಗ್ತೈತಿ.
Good morning ಅಮ್ಮ, ಗುಡ್ ಮಾರ್ನಿಂಗ್.
ಹ್ಞೂ, ಗುಡ್ ಮಾರ್ನಿಂಗ್. ಮಕ್ಕೋಬೇಕಿಲ್ಲ ಇನ್ನೊಂದು ಸ್ವಲ್ಪ? ಹ್ಞೂ
ಗಣಪತಿ ತಮ್ಮ, ಗುಡ್ ಮಾರ್ನಿಂಗ್.
ಹ್ಞೂ ಗಣಪತಿ ತಮ್ಮರಿ ಅವ, ಗಣಪತಿ ಅವ್ರ ತಮ್ಮರಿ ಅವ, ಅದಕ್ಕೆ ಗಣಪತಿ ತಮ್ಮ ಅಂತಾಳ್ರಿ ಆಕಿ. ಚಹಾ ಕುಡಿತೀನಿ ರೀ. ಚಹಾ ಕುಡ್ದು ಒಂದು ಸ್ವಲ್ಪ ಕೆಲಸ ಅದು ಮಾಡ್ಕೊಂಡು ಈಗ ಜ ಜಳಕ ಅದು ಮಾಡ್ಕೊಂಡು ಅತ್ತ ನಮ್ಮ ಅಕ್ಕನ ಮನೆಗೆ ಹೋಗ್ಬೇಕು ರೀ. ಈಗ ಅತ್ತಾಗ ಹೋಗಿ ಅತ್ತಾಗಿಂದ ವಿಡಿಯೋ ಮಾಡ್ತೇನೆ ರೀ. ಅಡುಗೆದು ಮಾಡ್ಬೇಕಲ್ರಿ, ಅದಕ್ಕೆ ಅತ್ತಾಗಿಂದ ವಿಡಿಯೋ ಮಾಡ್ಕೋತೇನೆ ರೀ. ಊಟ
ನೋಡ್ರಿ ಅಮ್ಮ, ಅರ್ಬಿ ಅರ್ಬಿ ಒಗ್ಯಾಕಂತೇಳಿ.
ಅಡ್ಬಿನ್ನಾಕ ಗುಂಡು ನಟ್ಟೋಗಿ ಹಾಕ್ತೀನಿ ರೀ.
ಹಾಂ ಹಾಂ ರೀ.
ಸೇವಾರು
ನೆಕ್ಸ್ಟ್ ನಮ್ಮ ಎಲ್ಲರೂ ಒಗಿತಾಳ್ರಿ ಅಮ್ಮ.
ನೀರು ಕಾಸಕ್ಕಿಟ್ಟರಿ, ಅದಕ್ಕಾಗಿ ಹೋಗಿ ಹಾಕ್ತೇನೆ ರೀ.
ಬನ್ರಿ, ತೋರಿಸ್ತೇನೆ ನಿಮಗೂ ಹೆಂಗೆ. ನೋಡ್ರಿ, ಮಳೆ ಕಡಿಮೆ ಆಗಿ ಸ್ವಲ್ಪ ಇವತ್ತು. ಈಗ ನೀರು ಕಾಸಕ್ಕಿಟ್ಟಾರೆ. ನಾವು ಗಣಪತಿ ತಮ್ಮ ನೋಡಕ್ಕೆ ಹೋಗ್ಬೇಕ್ರಿ ಮಾಮಿ ಕಡೆ. ಜ ಹಂಗಾಗಿ ಜಳಕ ಮಾಡ್ಕೊಂಡು ಹೋಗ್ತೇವ್ರಿ ನಾವು. ನಾನು ನೋಡ್ರಿ ವಿಡಿಯೋ ಮಾಡಾಕತ್ತೆ ನೋಡ್ರಿ ಪಪ್ಪ.
ಬ್ಯಾರೆ ತಂಬ ಹೋಗಿ ಸೋರ್ತದ.
ನೋಡ್ರಿ ಇಲ್ಲಿ ಪಪ್ಪ.
ಅದು ದೊಡ್ಡ ಡಬ್ಬ ತಂದ್ಬಿಡಿ, ಅದ್ರಾಗ ತೆಗದ ಬಿಳೇದ.
ಅಮ್ಮ.
ಅಳ್ಕೊಂತ ಎದ್ದಾಳ ನೋಡ್ರಿ ಆಕಿ.
ಗುಡ್ ಮಾರ್ನಿಂಗ್. ಪಪ್ಪ ಪುರಿ ತಂದಾನು, ತಿನ್ನೆದ್ದಲು ಬರ ಬರ.
ಬಡ ಬಡ ಎದ್ದಾಳ್ರಿ, ಹೋಗನ್ ಬೇಡ ಮಮ್ಮಿ ಕಡೆ ಗಣಪತಿ ತರಕ.
ಗಣಪತಿ ತರಕ್ ಹೋಗ್ತೀನಿ.
ಬ್ಯಾಡ, ಆಕಿನ್ ಬಿಟ್ಟು ಹೋಗ್ತೇನ.
ಪಪ್ಪ ಮಿಲ್ಲುಗ ಬಿಬಿ ಮಾಡ್ಸಾತ್ರ ಮಾಡವಳ ನೋಡ್ರಿ. ಏ ತಗೋ, ಹಲ್ತಿಕ್ ಬಡ ಬಡ ಜಲ್ದಿ.
ಇಲ್ಲೋ ತಿಕ್ಕವಾ ಪುರಿ ತಿನ್ನಂಗಿಲ್ಲ ನೀನೆ? ಪುರಿ ತಿನ್ನಂಗಿಲ್ಲ? ಗಣಪತಿ ಅಣ್ಣನ ತರಕ್ಕೆ ಹೋಗಂಗಿಲ್ಲ? ಅಣ್ಣ ಕರ್ಕೊಂಬರಕ್ಕೆ ಹೋಗಂಗಿಲ್ಲ ನೀನು ಮನೆಗೆ? ಹಾಂ, ಹೊಸ ಅರ್ಬಿ ಹಾಕೋತಿಲ್ಲ ನಾನು ಮದ್ರಂಗಿ ಅಣ್ಣಂದೆ. ನೀನು ತೋರ್ಸು, ನೀನು ತೋರಿಸ್ ಬಾ ನೋಡೋಣ. ಬಾ ಜಲ್ದಿ ಹಾಂ ತೋರ್ಸು. ಅಲ್ಲೇನಿಲ್ಲ, ಹಾಂ ತೋರಿಸ್ಬೇಕು. ಎರಡು ಕೈ ಮಾಡಿ. ಅಲ್ಲಲ್ಲಿ ಸೂಪರ್. ಯಾರ ಹಚ್ಚಾರ?
ಬಾನಿ
ಬಾ ಚಿರಿ ಅತ್ತಮ್ಮ ಒಳಗ್ತಮ್ಮ. ನೋಡ್ರಿ ಪುರಿ ತಂದಾರೆ, ದೊಡ್ಡ ಪುರಿ.
ಹ್ಞೂ
ಮೇಘದರ್ಶಿನಿಂದ ದೊಡ್ಡ ಪುರಿ ತಂದಾರ ನೋಡ್ರಿ. ಮನೆ ಬರೋಟ್ಟಿಗೆ ಎಲ್ಲ ಇದಾಗ್ಬಿಟ್ಟಾವ. ಬಿಸಿ ಅದಾವ್ರಿ, ಲೈಟ್ ಅದಾವ್ರಿ, ಇನ್ನೂ ಬಿಸಿ ತಂದ ಭಾಳ ಹೊತ್ತಾತವ್ರ, ಇನ್ನೂ ಬಿಸಿ ಅದಾವ. ಚಟ್ನಿ ಸಾಗು ಕೊಟ್ಟಾರ.
ನನಗೆ ಇದಿಷ್ಟ ರೀ ಅದು ಆಲೂಗಡ್ಡೆ ಪಲ್ಯ.
ನೋಡು
ಇಲ್ಲ ಚಾಪಿ ಮೇಲೆ ಕುಂಡ್ರಿ ಬಿಲ್ಲು. ಹಾಂ ಇಟ್ಟೇನು.
ನನ್ಗೆ ಇದು ಫೇವ್ರೇಟ್ ರೀ ಪುರಿ.
ನಮ್ಮ ಗುಂಡು ಮುಕ್ಕೊಂಡೈತ್ರಿ ನೋಡ್ರಿ. ಮಮ್ಮಿ ಮತ್ತೆ ಬೆಳಿಗ್ಗೆ ಎದ್ದೆ ಅರ್ಬಿ ಎಲ್ಲ ಒಗ್ದು ಹಾಕಿದ್ರಿ. ಈಗ ನಾವು ನಾಷ್ಟ ಮಾಡಿ ನಮ್ಮ ಮನೆಯವರು ಕಟ್ಟಿಂಗ್ ಮಾಡ್ಸ್ಕೊಂಬರಕ್ಕೆ ಹೋಗಿದ್ರಿ, ಹಾಗಾಗಿ ತಂದಾರಲ್ಲಿ ಹೋಗಿ. ಈಗ ನಾಷ್ಟ ಮಾಡ್ತೀವಿ ರೀ ಬಡ ಬಡ.
ನೋಡ್ರಿ ನಮ್ಮ ಅವ್ವಗಳು ಇಬ್ಬರು ರೆಡಿ ಆಗ್ಯಾರ್ರಿ. ಈಗ ಅವ್ರ ಮಾಮಿ ಮನೆಗೆ ಹೋಗಾಕ. ಇವ ಬರ್ತಿಲ್ಲ, ಹೋಗೋಣ ಬೇಡ. ಏ ಮಿಲ್ಲು ನೋಡ್ರಿ ಶೆಟ್ಕೊಂಡಾಳ ನೋಡ್ರಿ. ಆಕಿನ ಇಲ್ಲೇ ಬಿಟ್ಟು ಹೋಗ್ತೇನೆ ರೀ ನಾ. ನೋಡ್ರಿ ಹಂಗೆ ಶೆಟ್ಕೊಂಡ ಸಿಟ್ಟು ಬಂದೈತ್ರಿ ಆಕಿ. ನಮ್ಮ ಅವ್ವನ ಅರ್ಬಿ ನೋಡ್ರಿ, ಕಾಲ ಮುಚ್ಕೊಂಡಾಳ್ರಿ ನೋಡ್ರಿ. ಮತ್ತು ಬ್ಯಾಗ್ ಹಾಕೊಂಡಾಳ್ರಿ ನಮ್ಮವ್ವ. ನೋಡ್ರಿ ಅರ್ಬಿ ಎಷ್ಟು ಚಂದ ಕಾಣತ್ತಾವ ನಮ್ಮವ್ವನು. ಇವ ಯಾಕೆ ಶೆಟ್ಕೊಂಡಿ ಬೇ? ಹಾಂ ಏ ನಾಚಿಕೆ ಬಂದೈತ್ರಿ ನಮ್ಮವ್ವ. ಬಿಟ್ಟು ಹೋಗ್ತೇನೆ ರೀ ಆಕಿನ. ಅಮ್ಮನ ಹಬ್ಬಕ್ಕಿನ ಕರ್ಕೊಂಡು ಹೋಗ್ತೇನೆ ರೀ. ಅಮ್ಮ ಜಡಿ ಹಾಕೋತಾರ್ರಿ ನೋಡ್ರಿ, ರೆಡಿ ಆಗ್ಯಾಳ್ರಿ ಆಕಿ. ಅವ್ರ ಮಮ್ಮಿ ರೆಡಿ ಮಾಡತ್ತಾಳ್ರಿ, ಇನ್ನೂ ಅವರು ರೆಡಿ ಆಗಿಲ್ಲ. ಹ್ಞೂ ನಿದ್ದೆ ಬಂದೈತಿ ಮಕ್ಕಳಿಗೆ ರೆಡಿ ಮಾಡಕ್ಕೆ ಒಂದು ತಾಸು ಕಟ್ಲೆ ಆತ್ರಿಕಿ.
ಮಿಲ್ಲೋದು ರೆಡಿ, ನಾ ರೆಡಿ ಆಗೇನ್ರಿ. ಈಗ ಮಿಲ್ಲು ರೆಡಿ ಆಗತ್ತಾಳೆ, ಮಮ್ಮಿ ರೆಡಿ ಮಾಡತ್ತಾಳ್ರಿ.
ಇವೆಲ್ಲ ಜೋತ್ ಹಾಕಿವಿ.
ನಾ ರೆಡಿ ಆಗೇನ್ರಿ.
ಆಕೆ ಅಂಟಿ ಕೊಟ್ಟಿದ್ದಿಲ್ಲ ಚಂದ.
ನೋಡ್ರಿ ಇಬ್ಬರು ಎಷ್ಟು ಚಂದ ಕಾಣತ್ತಾರ ಅಂತಂದು. ನೋಡ್ರಿ ನಮ್ಮ ಮಗಳು ಎಷ್ಟು ಚಂದ ಕಾಣತ್ತಾರ ಇಬ್ಬರು ಗುಂಡುಗಳು. ಮಿಲ್ಲು ನೋಡ್ರಿ, ಮಿಲ್ಲು ನನ್ನ ಮೇಲೆ ಶಿಟ್ ಮಾಡ್ಕೊಂಡಿತ್ರಿ ಅವ್ವ ಸಣ್ಣವ್ವ. ನೋಡ್ರಿ ಡ್ರೆಸ್ ನೋಡ್ರಿ ಆಕಿದು, ಅವ್ರ ಅಕ್ಕಾಗ ಬ್ಯಾ ದುಡಾತ ನೋಡ್ರಿ ಬ್ಯಾಡ ಅಂತಂದು. ಅಮ್ಮು ನೋಡ್ರಿ ಎಷ್ಟು ಕ್ಯೂಟಾಗಿ ಕಾಣತ್ತಾಳಂತ.
ಕಾಣ್ತೇನ್ರಿ. ಏ
ನೋಡ್ರಿ ಇಬ್ರು ಜಗಳ ಮಾಡೋಣ. ಮಿಲ್ಲು ಬೀಡ್ವಾ ಹೊಂಟಾರಿ ನಮ್ಮ ಮಮ್ಮಿ ಜೋಡಿ.
ಟಾಟ ಮಾಡಿ.
ನಾ ಇನ್ನೂ ರೆಡಿ ಆಗಿಲ್ರಿ.
ಇದೇನು ಬ್ಯಾಗ್ ಮುಂದೆ ಬಾಯ್ ಮಾಡಿ.
ಬಾಯ್ ಬಾಯ್.
ಅಲ್ಲಿ ನೋಡಿ ಮಮ್ಮಿ ಕಡೆ ಜಲ್ದಿ ಹಿಂಗೆ ಮಾಡಿ ಫ್ರೆಂಡ್ಸಿಗೆ
ಹ್ಯಾಪಿ ಗಣೇಶ ಗಣೇಶ ಚತುರ್ಥಿ.
ನಮಸ್ಕಾರ.
ನಮಸ್ಕಾರ.
ಚಶ್ಮಾ ಕೊಡ, ಚಶ್ಮಾ ಕೊಡ,
ಹಾಂ, ಚಸ್ಮಾ ಕೊಡ.
ನಮಸ್ಕಾರ.
ಚಶ್ಮಾ ಕೊಡ ಅಂತ ನೋಡ್ರಿ. ನಮಸ್ಕಾರ ಅನ್ನ, ನಮಸ್ಕಾರಗಳು ಅನ್ನ.
ಒಂದು ರೀಲ್ಸ್ ಮಾಡ್ಲ ಅವ್ರದ್ದು.
ನಮಸ್ಕಾರಗಳು.
ಓಮ್ಮ ನೋಡ್ರಿ, ಅವ್ರ ಮಾಮಿ ಕಡೆ ಹೊಂಟಾರ್ರಿ. ಅಮ್ಮ ಕರೀರಿ ಹಬ್ಬಕ್ಕೆ. ತಟ ಮಾಡ್ರಿ,
ಹಾಯ್.
ಬರ್ರಿ ಅಗರ್ಕ ಬಾ ಮಿಲ್ಲು.
ಬರ್ರಿ, ನೀ ಆರಾಮ ಆಂಟಿ?
ಆಂಟಿ ಅಂತ ಅಗರ್ಕ ಅಗರ್ಕ ಬೀಳ್ತಿ ಬಂಗಾರ, ಬೀಳ್ತಿ ಬೀಳ್ತಿ ಅಗರ್ಕ ಬಾ. ನಾನು ನೋಡ ನಿಮ್ಗೆ ವಿಡಿಯೋ ಮಾಡಕ್ಕ ಬರ್ರಿ.
ಕರಿಬೇಕ.
ನೋಡ್ರಿ ನಮ್ಮ ಮಾಮ ಅಡ್ಗೆ ಮಾಡತ್ತಾನ್ರಿ.
ಹಾಂ, ಮಾಮ ಮಾಡ್ತಾನೆ ಬಿಡು ಎಲ್ಲ. ಹಾಂ, ಬಾ ಇಲ್ಲಿ.
ನೋಡ್ರಿ ತರಕಾರಿ ಎಬ್ಸತ್ತಾರ್ರಿ.
ಯಾರು ನಿಮ್ಮ ಮಮ್ಮಿ? ನಿಮ್ಮಮ್ಮ?
ಹಾಂ ಅಮ್ಮ
ಅಮ್ಮ.
ಯಾವಮ್ಮ?
ನೋಡ್ರಿ ಇವೆಲ್ಲ ಇದನ್ನ ರೆಡಿ ಮಾಡ್ಯಾರ್ರಿ.
ಮಾಮಿ ಅಮ್ಮ.
ಮಾಮಿ ಅಮ್ಮ.
ನಾವು ಮಾಮಿ ಅಂತ ಕರಿತೇವೆ.
ನಮ್ಮ ಮಾಮ ಉಗ್ಗಿ ರೆಡಿ ಮಾಡ್ಯಾನ್ರಿ.
ಇಬ್ರು ಅವ್ರ ಅಂದ್ರೆ ನೀವು.
ಅದೇ ಉಗ್ಗಿ ರೆಡಿ ಆಗೈತಿ. ಅಲ್ಲಲ್ಲ, ಯಾವಾಗ ಬಂದನ್ ಮಾಮ? ಹಾಂ,
ಅದು ಹಚ್ಚದ್ ಕೊಡ್ಬೇಕಂತ.
ಅಲ್ಲಿ ಯಾವಾಗ ಬಂದನ್ ಮಾಮ?
ಮಾಮ ಮುಂಜಾನೆ
ಆರತಿ ಮಾಡ್ಲಿ
ಹಚ್ಚದ್
ಆರು ಗಂಟೆಗೆ ತೋರಿಸೋದು.
ಮಾಡಿ ಜಲ್ದಿನೇ. ನಮ್ಮ ಅಂಟಿ ನೋಡ್ರಿ ಅಳಾತ.
ಏ
ನೋಡ್ರಿ ಮಾಮ ಅಡ್ಗೆ ಮಾಡ್ಯಾನ್ರಿ, ಒಗ್ಗರಣೆ ಮಾಡತ್ತಾರ. ನಮ್ಮ ಮಾಮ ಅಡ್ಗೆ ಬಟ್ಟದ ನೋಡ್ರಿ.
ಅರೇ ಇದನ್ನ ಆತ ಬಾಯ್.
ಬಂದೇನಲ್ಲ ಮಾಮ. ಇಲ್ಲೆಲ್ಲ ಅಡ್ಗೆ ಹಚ್ಚಾತಾರ್ರಿ. ಎಲ್ಲ ರೆಡಿ ಮಾಡೀನಿ. ಹಾಂ, ಕೊಡ್ತೀನಿ.
ಇದು ಮಾಡಿದ್ವಲ್ಲ.
ಇಲ್ಲೇ ಬ್ಯಾಳಿ ಸಾರು ಆಗೈತ್ರಿ ರೆಡಿ.
ಲಸ್ಸಿ ಲಸ್ಸಿದ ಮಹಿಮಾ ಇದೆ.
ಗಣಪತಿ ಗಣಪತಿ
ಏ ನೀನೊಬ್ಬ ಕೈ ಜೋಡಿಸ್ಲಾ ಹಂಗ.
ನೀನು ಹೊರಗೆ ಹೋಗು ಒಂದ್ ಸ್ವಲ್ಪ, ಹೊರಗರ ಒಳಗರ ಹೊರಗರ ಹೋಗು, ಒಳಗರ ಬಾ ನೀ.
ಸಣ್ಣ ತಗೋಬೇಕಲ್ಲ ಗಣಪನ. ಮುಂದೆ ಮಾಡ್ಬೇಕಿಲ್ಲ. ನೋಡ್ರಿ, ನಮ್ಮ ಮನೆ ಗಣಪತಿ ಬಂದ. ಈಗ ತಗೊಂಬಂದ್ರಿ, ಈಗ ತಗೊಂಬಂದು ಇಟ್ರು ನೋಡ್ರಿ.
ಏ ಖುಷಿ.
ಮತ್ತೆ ಯಾರು ಕಂಡಿಲ್ಲ ಆಕಿಗೆ. ಪೂಜೆ ಮಾಡತ್ತಾರ.
ದಯ ಮಾಡಿ ಹರಸಲೆಂದು ಹೋದ. ಗಣಪತಿಯು ಬಂದನು, ಕಾಯಿ ಕಡಬು ತಿನ್ನನು, ಹೊಟ್ಟೆ ಬಡವಾಯ್ತು ಬೆನ್ನು
ಹಾ?
ಹೊಟ್ಟೆ ಬಡದು ಆಯ್ತು, ಕಾಯಿ ಕಡಬು.
ತಡಿಮೆ ಪಟಾಕಿ ಹೊಡ್ಯಾತಾರ.
ಹರೀಶ ನೋಡ ಸವ.
ಸಾಕ್ ಬಿಡ್ರಿ. ಏನ್ ಇದು ಮಮ್ಮಿ? ಏ ಅಂತಾವ ಎದಕ್ ತರಕ್ ಹೋಗಿರಿ? ಕಿವಿನ ಹೋತಲ್ಲ. ಏನೇವ ಕಿವ್ಯಾಗ ಗಪ್ಪ ಅಂತ ಬ್ಯಾಡ ಅಂತ ಹೇಳ ಅವನ.
ನಿಂದ್ರಂಗಿಲ್ಲ ಮಮ್ಮ, ಇತ್ತ ನೋಡ್ರಿ.
ಎಲ್ಲಿ ನೋಡಿಲ್ಲ.
ಅಲ್ಲ, ಇತ್ತ ನೋಡ್ರಿ ಇಲ್ಲಿ. ಸ್ವಾಮಿ ಮಾಡ್ರಿ, ಕೈ ಮುಗಿರಿ.
ನೀ ಕಡೆ ಬಾ, ಅಲ್ಲಿ ನಿಂದಿರ್ತದೆ. ಸರಿ ಐತಿ.
ಸ್ವಾಮಿ.
ಹಿಂಗ ಒಳ್ಳೆ.
ಇತ್ತ ತಗೊಳ್ ಬಂಗಾರ ನೀನು. ಇಲ್ಲಿ ಇ- ಇಲ್ಲಿ ಕಲ್ಲೇ ನಡಿ ತಂಗಿರ್ ಬಾಜುಕ್ ನೀನು ಕಾಣ್ತಿ.
ಹಾಂ. ಹಾಂ, ಇಲ್ಲಿ ಬಿಡ.
ಅಲ್ಲಿ ಕಾಣವಲ್ತ್ ಮಮ್ಮ ಅವ್ರಿಗೆ. ಕೈ ಮುಗಿರಿ.
ಕೈ ಮುಗಿ.
ಮೂರು ಮಂದಿ ಇತ್ತ ನೋಡ್ರಿ.
ನೋಡ.
ಇಲ್ಲಿ ನೋಡು ಈಶ್ವರಿ.
ಇಲ್ಲಿ ಇಲ್ಲಿ.
ರೀ, ನಾಷ್ಟ ಮಾಡ್ಬಾ ರೀ.
ನೋಡ್ರಿ, ನಮ್ಮ ಚಿಕ್ಕವದ್ ಈಗ ಬಂದಾರ್ರಿ.
ಮಗ್ಗ ಇರ್ತದಲ್ಲ, ಮಗ್ಗ ಕಡಿಬಾರ್ದು ಅಂತೇಳಿ.
ತಗೊಳ್ಳ.
ನಿಕ್ಕ ಚಲೋ
ನೋಡ್ರಿ, ಇವರೆಲ್ಲ ಈಗ ಬಂದಾರ್ರಿ. ಹಾಯ್ ಮಾಡ, ಹಾಯ್ ಮಾಡಿ ನಿಮ್ಮ ಪಪ್ಪಾಗ.
ಹಾಯ್.
ಅಜ್ಜಾಗ ಹಾಯ್ ಮಾಡ, ಅಜ್ಜಾಗ.
ಹಾಯ್.
ಅದು ಹೋಗ್ಬಿಡ ಏ, ಅದ್ರ ಮ್ಯಾಗ ಇದು ಹಾಕೊಂಡ್ ಸರಿ.
ನೋಡ್ರಿ, ನಮ್ಮ ಚಿಕ್ಕವ್ರು ಈಗ ಬಂದು ಇವನ್ ತೊಳ್ಯಾತಾರಿ ಟೇಬಲ್. ನಮ್ಮ ಅಮ್ಮಂದು ಎಲ್ಲ ಅಡಿಗೆ ಆತಿರ್ ಕುಂತ ನೋಡ್ರಿ. ಹಪ್ಪಳ ತಿನ್ನತ್ತನ್ರಿ ನಮ್ಮ ಅವ್ವ.
ಏ, ಸರಿ.
ಕೊನೆ ಗಣಪತಿಯು ನಿನಗೆ ವಂದನೆ.
ನಿಮ್ಮವ್ವರಿದೆ ಹೋಲ್ ಬಿಡಿ, ಹೋಲ್ ಬಿಡಿ ಅಕ್ಕ ನನ್ನ ಅಕ್ಕ.
ಪಾಲಿನ ಕಲ್ಪತರು.
ಐದಾಚ ಅಕ್ಕ, ಅಕ್ಕಿಗೆ ಏನಾತು?
ಗಣಪತಿಯು ಬಂದನು, ಕಾಯಿ ಕಡಬು ತಿಂದನು, ಹೊಟ್ಟೆ ಭಾರವಾಯ್ತು, ಬೆಕ್ಕು ಅಡ್ಡ ಬಂದಿತು, ಇಲಿ ಅಂಜಿ ಓಡಿತು. ಗಣಪತಿಯು ಬಿದ್ದನು, ಹೊಟ್ಟೆ ಒಡೆದು ಹೋಯ್ತು, ಕಾಯಿ ಕಡಬು ತುಂಬಿದ, ಹೊಟ್ಟೆ ಹಾವು ಸುತ್ತಿದ, ಚಂದ್ರಮ್ ನೋಡಿ ನಕ್ಕ, ಗಣಪತಿ ಶಾಪ ಕೊಟ್ಟ.
ನಿಮ್ಮ ಇಟ್ಟು ಹೋಗ್ಯಾಳ ಮತ್ತ. ಲಗು ಲಗು ಹಾಡ್ರಿ ಬಾ.
ಇಲ್ಲ ಬಿಡಿ.
ಹಾಡ ಇನ್ನೊಂದ.
ಏಕದಂತಾಯ ವಕ್ರತುಂಡಾಯ ಗೌರಿ ಗಣನಾಯ ಧೀಮಹಿ ಗೌರಿ ಪುತ್ರಾಯ.
ಚಲೋ ಚಲೋ ಹಾಡ.
ಬರ ಬರಂಗಿಲ್ಲ ಹಂಗ.
ಹಾಡ್ರಿ, ಪಟ ಪಟ ಹಾಡ್ರಿ ಬಾ.
ಅಷ್ಟ ಬರ್ತೈತಿ.
ಇಲ್ಲ, ಆಕಿ ಜೋಡಿ ಅರ್ಧ ಹತ್ತು ಹಾಡ್ರಿ.
ಅದ ಹಾಡ್ ಬಾ ಮತ್ ನೀನ.
ಏನ?
ಹಾಡು.
ಅದು ಅರ್ಧ ಆಗಿತ್ತು ಪಾಪ, ಆಕಿ ಪೂರ್ತಿ ಮಾಡ್ಬಿಡ್ರಿ. ಸಂಜೆ ಬಂದು ಹಾಡ್ತೇನೆ ತಗೋನ.
ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯ ಮಾಡಿ ಹರಸು ಎಂದು. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯ ಮಾಡಿ ಹರಸು ಎಂದು. ನಿನ್ನ ಸನ್ನಿಧಾನಕ್ಕೆ ತಲೆಬಾಗಿ ಕೈಯ ಮುಗಿದು ಬೇಡುವ ಭಕ್ತರಿಗೆ ನೀ ದಯಾ ಸಿಂಧು. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ.
ಪಾರ್ವತಿ ಪರಶಿವನ ಪ್ರೇಮ ಪುತ್ರನೇ,
ಪಾಲಿಸುವ ಪರದೈವ ಬೇರೆ ಕಾಣೆ. ಪಾರ್ವತಿ ಪರಶಿವನ ಪ್ರೇಮ ಪುತ್ರನೇ, ಪಾಲಿಸುವ ಪರದೈವ ಬೇರೆ ಕಾಣೆ. ಪಾಪದ ಪಂಕದಲ್ಲಿ ಪದಮಯನಿಸು ಎನ್ನ ಪಾದ ಸೇವೆ ಒಂದೇ ಧರ್ಮ ಸಾಧನ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಈರೇಳು ಲೋಕದ ಅನುದಿನ ಇಹ ಪರದ ಸಾಧನಕ್ಕೆ ನೀ ಕಾರಣ. ಈರೇಳು ಲೋಕದ ಅಣುದಿನ ಇಹ ಪರದ ಸಾಧನಕ್ಕೆ ನೀ ಕಾರಣ. ನಿನ್ನೊಲಮೆ ನೋಟದಿ ಒಂದು ಹೊನ್ನ ಕಿರಣ, ಬೇಡಿದರೆ ಸಾಕಯ್ಯ ಜನ್ಮ ಪಾವನ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ.
ಇನ್ನೊಂದು ಹಾಡು ಬಿಡುವ ಪಟ್ನ.
ನೀನೇ ವಿನಾಯಕ ಫಲದಾಯಕ, ನೀನೇ ವಿನಾಯಕ ನೀ ಫಲದಾಯಕ, ನೀನೇ ವಿನಾಯಕ ನೀ ಫಲದಾಯಕ, ನೀನೇ ವಿನಾಯಕ. ಕಾರ್ಯಾರಂಭದಿ
ಭಜಿಸುವೆ ನಿನ್ನನು, ಕಾರ್ಯಾರಂಭದಿ
ಭಜಿಸುವೆ ನಿನ್ನನು, ಕಾರ್ಯ ಪದು ಪದು ಮಗೆ ವಿನಾಯಕ, ಕಾರ್ಯ ಪದು ಪದು ನಮಗೆ ವಿನಾಯಕ. ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ. ವಿದ್ಯಾರಂಭದಿ ಭಜಿಸುವೆ ನಿನ್ನನು, ವಿದ್ಯಾರಂಭದಿ ಭಜಿಸುವೆ ನಿನ್ನನು, ವಿದ್ಯಾ ಪಾಲಿಪದು ಮಗೆ ವಿನಾಯಕ.
ಮಾಡಿ ಪಟ್ ಪಟ್ ಕುಂಕುಮ ಹತ್ತೈತಿ ನೋಡ್ ಕಣ್ಣಿಗೆ ತರ್ತೇನೆ ಬುಕ್ಕ ಹಾಡೋಣ. ಹಾ.
ನಿಮ್ಗೆ
ಇಲ್ಲ, ಅವ್ರು ನೋಡಾತೇವ್. ಹೌದಾ?
ನೋಡಿ ಇಲ್ಲೂ ಊಟ ಮಾಡತ್ತ ನಮ್ಮ ಇಲ್ಲೂ ನೋಡ್ರಿ, ಒಂದ ಕುಂತು ಊಟ ಮಾಡತೈತಿ. ತಿನ್ ಬಡ ಬಡ ತಿನ್. ಹ್ಞೂ ಆಗಲ್ಲೇ ಉಂಡಿ ಮತ್ತು ಆಗಲ್ಲ ಉಂಡ್ರಿ ಮಮ್ಮಿ ಯಾಕೆ ಹಾಕಿಸ್ಕೊಂಡು ನೋಡ್ರಿ. ಫಸ್ಟ್ ರೆಡಿ ಆಗದಾಗ ಹೆಂಗಿದ್ರಿ ಈಗ
ನೋಡ್ರಿ, ಇವ್ರ ನಾಚಾತಾರ ಇಬ್ರು ಊಟ ಮಾಡಕ್. ನೋಡ್ರಿ, ಈಗ ಎಲ್ಲಾರು ಮುಗಿತ್ರಿ. ಈಗ ಊಟ ಮಾಡತ್ತಾರ ನಮ್ಮ ಚಿಕ್ಕವ್ರು.
ಹೌದಾನೆ? ಆದ್ರೆ ಏನ್ ಮಳಿನ ಹಾಕ್ಬಿಟ್ಟದ ಅಲ್ಲೇನ್ ಮಳಿ ಹತ್ತಿತ್ತ ಏನ್ ಮಾಡಿತ್ತ ಗಣಪತಿ ತರ ಮಾಡಿ.
ಅಂಟಿ ನೋಡ್ರಿ. ಏ ನೀನು ಉಂಡ್ಬಿಡ, ಅಲ್ಲೇ ಕೂತ ಹುಗ್ಗಿ ಹಾಕು. ಇಲ್ಲಿ ನೋಡ್ರಿ, ಇಬ್ರು ಡ್ಯಾನ್ಸ್ ಮಾಡತ್ತಾರ. ನಮ್ಮ ಮಾಮ ನೋಡ್ರಿ ಇಲ್ಲಿ ಕೂತಾನ. ಮಾಮ ಕುಡ್ಲಕ್ ಕುಡ್ಲಿಲ್ಲ, ತಾಟ್ನ್ಯಾಗ ಹಾಕೊಟ್ಬಿಡು.
ವಿಡಿಯೋ ಮಾಡ್ತಾರೆ ಚಿನ್ನಿಗೆ ಬಾಳ್ ತೆಗ್ದ್ ನೋಡ.
ನೋಡ್ರಿ, ನಮ್ಮವ್ವ ಮತ್ತೀಗ ಚೇಂಜ್ ಆದ್ರಿ, ಅರ್ಬಿ ಚೇಂಜ್ ಮಾಡಿದ್ರಿ ಅವ್ರಿಬ್ರು.
ಫ್ಯಾನ್ ಗುಡ್ಡು.
ನೋಡ್ರಿ, ಇವ ಅಲ್ಲಿ ಹೋಗಿ ಪ್ಯಾನಿನ ಕಡೆ
ಒಳ್ಳೆ. ಅಮ್ಮ ಅಮ್ಮ ಅಮ್ಮ, ಹಬ್ಬದ ನಾನು ಹೇಳ್ತೆ, ಗಣಪತಿ ಹಬ್ಬದ ಹಾರ್ದಿಕ ಶುಭಾಶಯಗಳು
ಬಿದ್ದಿ ಸುಮಕ್ಕ ಹಿಂದ್ ಬಿದ್ದ.
ಆಯ್ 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 ಏಯ್ ಸುಬಿ.
ಫ್ರೆಂಡ್ಸ್.
ಹ್ಮ್ ಹ್ಮ್
ಗಣೇಶ ಗಣೇಶ ಹಬ್ಬ
ಶುಭಾಶಯಗಳು.
ಮಗ
ಮಮ್ಮಿ ಶ್ರೀ
ಬಿಲ್ಲನ್ ತಗೋಲ.
ಮಿಲ್ಲು.
ಅಮ್ಮ, ನಾನು
ನಾಳೆ ಬರ್ರಿ ನಾಳೆ.
ಅಮ್ಮ, ನಾನು
ತಾಡಿ ತಾಡಿ ತೆಗಿತೇನೆ, ಬ್ಯಾಟ್ರಿ ಹಚ್ಚು.
ಬ್ಯಾಟ್ರಿ ಹಚ್ರಿ ಸಂತು ಬ್ಯಾಟ್ರಿ ಹಚ್ರಿ.
ಮಳೆ ಬರತ್ತನ ಮಳಿ ನೋಡ್ರಿ, ಅವ್ರ ಮನೆಗೆ ಹೊಂಟಾರ. ಈಗ ನಾವು ಮೊದಲೇ
ನಾ ಮುಂದಿರ್ತೇನೆ ಹಿಂದೆ.
ನಂಗೆ ತಿಳಿಸ್ ನಾನು.
ಪೇಡೆ ಬೇಕಂತಕಿ. ಏನ್ ಬೇಕು ನಿನ್ಗ?
ಪೇಡೆ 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 ಪೇಡೆ.
ತಗೊಳ್ಳಿಲ್ಲಿ. ಏ ಏನ್ ಬೇಕ? ಎಲ್ಲೈತ್ ಪೇಡೆ? ಇವ ನನ್ನವ್ವ ಎದುರ್ತೆ. ನಮ್ಮ ನೋಡ್ರಿ, ಉಂಡಿ ತಿನ್ನತ್ತಿದ್ ಗಣಪನ ಮುಂದೆ. ತೋರ್ಸ್ ಮೇಲೆ ಉಂಡಿ ತೋರ್ಸು, ಉಂಡಿ ತೋರ್ಸು.
ಈಗ ಜನ.
ನೋಡಿ ಇಲ್ಲಿ ನೋಡಿಲಿ.
ಐ ಎಲ್ಲಿ ತಗೊಂಡು ಹೊಂಟಿ?
ನಮ್ಮ ಮಾಮ ನೋಡ್ರಿ ಅಡ್ಗೆ ಮಾಡಿ ಸುಸ್ತಾಗಿ ಮಕ್ಕೊಂಬಿಟ್ಟಾನ. ಈಗ ಎದ್ದು ಊಟ ಮಾಡತ್ತಾನ್ರಿ. ಹುಗ್ಗಿ ಬೇಡ ಅನ್ನ ಬೇಡ ಅನ್ನತ್ತಾನ್ರಿ. ಹ್ಞೂ ಇವ್ರ ನೋಡ್ರಿ ಅಡ್ಗೆ ಭಟ್ರ, ಅಡ್ಗೆ ಸೂಪರ್ ಆಗೈತಿ. ಇಲ್ಲೊಬ್ಬರು ಬಂದ್ರು ನೋಡ್ರಿ, ಡ್ಯೂಟಿ ಮುಗಿಸ್ಕೊಂಡು ಈಗ ಬಂದ್ರ. ಡ್ಯೂಟಿಗೆ ಹೋಗಿದ್ರಿ ಇವ್ರ, ಈಗ ಬಂದ್ರಿ. ಗೌರ್ಮೆಂಟ್ ಜಾಬ್ ರೀ ಅವ್ರಿಗೆ.
ನಮ್ಮ ಚಿಕ್ಕ ನೋಡ್ರಿ ಮುಂಜಾಲಿಂತ್ರ ಡ್ಯೂಟಿಗೆ ಹೋಗಿ ಈಗ ಬಂದಾವ ನೋಡ್ರಿ. ಮಳೆ ಹತ್ತಿದ್ದಕ್ಕೆ ಟೆಪ್ಗೆ ಕಟ್ಕೊಂಡಾಳ್ರಿ ನೋಡ್ರಿ. ಈಗ ನಾವು ಮನೆಗೆ ಹೋಗ್ತೇವ್ರಿ. ನಮ್ದೆಲ್ಲ ಹಬ್ಬ ಆತ್ರಿ ಇವತ್ತ. ಈಗ ಮನೆಗೆ ಹೊಂಟೇವ್ರಿ. ಊಟ ಅದ್ ಮಾಡಿದ್ವಿ. ನಮ್ಮ ಮಾತು ಹೇಳತ್ತಾರ ಇಲ್ಲೆಲ್ಲ. ಹ್ಞೂ ಹ್ಞೂ ನಡ್ರಿ. ಅಯ್ಯೋ ಬಿದ್ದಿ ಬಿದ್ದಿರ್ ಬಿದ್ದಿ. ಹ್ಞೂ ಡ್ಯಾನ್ಸ್ ಡ್ಯಾನ್ಸ್. ಈಗ ನಮ್ಮ ಮನೆಗೆ ಹೊಂಟೇವ್ರಿ. ನಮ್ಮ ಚಿಕ್ಕೋದ ಬರತ್ತಾರ ನೋಡ್ರಿ. ಅದೆಲ್ಲ ಹೊಂಟೇವ್ರಿ ನೋಡ್ರಿ. ಹ್ಞೂ ನೋಡ್ರಿ, ನಾವು ಈಗ ಮನೆಗೆ ಹೊಂಟೇವಿ. ಹಾಂ, ಮುಗೀತು ನಡ್ರಿ.
ನೋಡ್ರಿ, ಇವತ್ತು ಗಣಪತಿ ಹಬ್ಬ ನಾವು ಹಿಂಗೆ ಆಚರಣೆ ಮಾಡಿದ್ವಿ.
ಮುಗೀತು ನಡ್ರಿ.
ನೀವು ಹೆಂಗೆ ಹೆಂಗೆ ಮಾಡಿರಿ ಅಂತಂದು ಕಮೆಂಟ್ ಮಾಡಿ ನಂಗೆ ತಿಳಿಸ್ರಿ.
ಡ್ಯಾನ್ಸ್ ಏ ನಡಿಬೇ. ಇಲ್ಲಿ ನೋಡ್ರಿ, ಮಳೆ ಬಂದು
ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ.
ಬಿಡ.